Welcome back my YouTube channel. Good morning everyone. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬೆಳಗ್ಗೆ ಬೆಳಗ್ಗೆನೇ ಒಂದು ಕಾಫಿಯಿಂದ ಶುರು ಆಗುತ್ತೆ ನನ್ನ ದಿನಚರಿ. ಕಾಫಿ ಕುಡ್ದು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ಅನಂತರ ನನ್ನ ಮಗ ಎದ್ದು ಬಂದಿದ್ದಾನೆ. ಅಮ್ಮ ತಲೆ ನೋವ್ತಿದ್ದೆ ಅಂತಿದ್ದ. ಹೌದೇನಪ್ಪ, ಹೋಗಪ್ಪ ಮುಖ ಉಜ್ಕೊಂಬರೋಗು, ನಿಂಗೆ ಕಾಫಿ ಕೊಡ್ತೀನಿ ಅಂತ ಹೇಳಿ ಕಳಿಸ್ದೆ. ಇವತ್ತು ವೆದರ್ ಕೂಡ ತುಂಬ ಕೂಲಾಗಿತ್ತು, ಬಿಸಿಲು ಬರ್ತಾ ಇತ್ತು ಅವಾಗವಾಗ. ಮತ್ತು ಈ ತೋಟದ ಮನೆ ಆಗೋದ್ರಿಂದ ತುಂಬ ಚೆನ್ನಾಗಿತ್ತು ನೇಚರ್ ಮಾತ್ರ. ಅದನ್ನು ನೋಡಿ ತಿಂಡಿಗೆ ರೆಡಿ ಮಾಡೋಣ ಅಂತ ಬಂದೆ. ಹಾಗೆ 8 ಗಂಟೆ ಆಯಿತು. ಇವತ್ತು ಪಲಾವ್ ಮಾಡ್ತಿದ್ದೆ. ಪಲಾವ್ಗೆಲ್ಲನೂ ಹೆಚ್ಚಿಸಿಟ್ಕೊಂಡಿದ್ದೆ. ಅದನ್ನು ಈಗ ಒಗ್ಗರಣೆಗೆ ಹಾಕ್ಕೊಂಡು ಪಲಾವ್ನ ರೆಡಿ ಮಾಡೋಣ ಬನ್ನಿ. ಅಷ್ಟರಲ್ಲಿ ನಮ್ಮ ಮಗಳೂ ಫ್ರೆಶ್ ಅಪ್ ಆಗಿ ಬಂದಳು. ಅಮ್ಮ ಏನು ತಿಂಡಿ ಮಾಡ್ತಿದೀಯಾ ಅಂತ. ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಂತರ ಮಾಮೂಲಿ ಗೊತ್ತಿರುತ್ತಲ್ಲ ಪಲಾವ್ ಹೇಗೆ ಮಾಡೋದು ಅಂತ. ನಾನೇನು ಸ್ಪೆಷಲ್ ಮಾಡಲ್ಲ, ಮಾಮೂಲಿ ವೆಜ್ ಪಲಾವೇ ಮಾಡ್ತಿರೋದು. ಖಾರ ಎಲ್ಲ ರುಬ್ಬಿದ್ದ ಮಸಾಲೆ, ಒಗ್ಗರಣೆಗೆ ಫಸ್ಟ್ ಈರುಳ್ಳಿ, ಗರಂ ಮಸಾಲೆ, ಚಕ್ಕೆ ಅವೆಲ್ಲ ಹಾಕ್ಕೊಂಡು ನಂತರ ಟೊಮೊಟೊ, ತರಕಾರಿ ಏನೇನು ಹೆಚ್ಚಿಸಿಟ್ಕೊಂಡಿರ್ತೀವಲ್ಲ ಎಲ್ಲ ತರಕಾರಿ ಹಾಕ್ಕೊಂಡು ಪಲಾವ್ನ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಅಂದರೆ ಮಕ್ಕಳು ಸ್ಕೂಲ್ ಇರುತ್ತಲ್ಲ, ತುಂಬ ಗಾಡಿ ಬಿಡಿನೇ ಆಗೋಗುತ್ತೆ, ಲೇಟಾಯಿತು ಲೇಟಾಯಿತು ಅಂತ. ಇನ್ನು ಒಂದು ಕಡೆ ಮಕ್ಕಳು ರೆಡಿ ಮಾಡ್ತಾ ಇರಬೇಕು, ಒಂದು ಕಡೆ ತಿಂಡಿ ಮಾಡ್ತಾ ಇರಬೇಕು. ನಮಗೆ ಎರಡೆರಡು ಟಾಸ್ಕ್ ಇರುತ್ತೆ. ಅದ್ರ ಮಧ್ಯೆ ನಮಗೆ ಅಂತ ಸ್ವಲ್ಪವೂ ಟೈಮ್ ಇರಲ್ಲ. ಈಗ ಪಲಾವ್ಗೆ ರೆಡಿ ಮಾಡ್ತಾ ಇದ್ದೀನಿ. ಈಗ ನಾನು ಪಲಾವ್ ಮಾಡೋದಾದರೆ ಮುಂಚೆಗೆ ಎಲ್ಲ ಹೆಚ್ಚಿಟ್ಕೊಂಡಿರ್ತೀನಿ, ಬಿಸಿನೀರು ಕಾಯಿಗೆ ಇಟ್ಟಿರ್ತೀನಿ, ಅಕ್ಕಿ ನೆನೆ ಹಾಕಿರ್ತೀನಿ. ಆದ್ದರಿಂದ ಬೇಗ ಆಗುತ್ತೆ. ಇದರಿಂದ ಟೈಮು ಸಹ ಉಳಿತೈತೆ. ಆಲ್ರೆಡಿ ಅಕ್ಕಿ ನೆನೆಸಿದ್ದೀನಿ ಅರ್ಧ ಗಂಟೆ ಮುಂಚೆ. ಇದು ಮನೆ ಅಕ್ಕಿ ಆಗೋದ್ರಿಂದ ಒಂದು ಅರ್ಧ ಗಂಟೆ ನೆನೆಸಿಡಬೇಕು. ಈಗ ತರಕಾರಿ ಎಲ್ಲ ಬೆಂದಿದೆ. ವಿಡಿಯೋನ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈಗ ಖಾರ ಊದಿದ್ನಲ್ಲ, ಅದ್ರದ್ದು ಜಾರು ನೀರು ಸ್ವಲ್ಪ ಹಾಕ್ಕೊಂಡು ಅದ್ರೂ ಸ್ವಲ್ಪ ಹಾಕೋತೀನಿ. ಈಗ ಬೆಳಗ್ಗೆ ಅಂದರೆ ನಮಗೆ ಕೈಕಾಲೇ ಓಡೋದಿಲ್ಲ. ಎಷ್ಟು ಬೇಗ ಎದ್ರೂ ಮಕ್ಳಿಗೆ ಟೈಮ್ ಹಾಗೆ ಬಿಡುತ್ತೆ. ಇವತ್ತು ಹಾಗೆ ಟೈಮ್ ಹಾಗೆ ಹೋಯಿತು. ಅದ್ರ ಮಧ್ಯೆ ನನ್ನ ಮಗಳಿಗೆ ಇನ್ನೂ ರೆಡಿ ಮಾಡಿಲ್ಲ, ತಲೆ ಬಾಚಿಲ್ಲ, ಅವಳು ರೆಡಿ ಮಾಡಬೇಕು. ಈಗ ಪಲಾವು ಮುಚ್ಚಳ ಮುಚ್ಚಿದರೆ ಪಲಾವು ಆಲ್ರೆಡಿ ಒಂದೆರಡು ವಿಷಲ್ ಹೊಡೆದ್ರೆ ಆಗೋಯ್ತು ಪಲಾವು.
ಈಗ ನನ್ನ ಮಗಳಿಗೆ ತಲೆ ಬಾಚಿಸೋದು ಒಂದು ಕಾಲು ಗಂಟೆ ಆಗುತ್ತೆ. ಒಂದು ಕಡೆ ನಿಲ್ಲಲ್ಲ ಮಕ್ಕಳು. ನಾನು ಹೇರ್ ಕಟ್ ಮಾಡಿಸ್ಬಿಡೋಣ ಅನಿಸುತ್ತೆ, ಬಟ್ ಕೂದಲು ಬೆಳೆದಿದೆಯಲ್ಲ, ಕಟ್ ಮಾಡ್ಸೋಕ್ಕೂ ಸ್ವಲ್ಪ ಇದಾಗಿ ಹೊಟ್ಟೆ ಉರಿತೈತೆ ಅಂತಲೇ ಹೇಳ್ಬೋದು. ಒಂದೊಂದು ಸರಿ ಟೈಮ್ ಆಗಿದ್ದ ದಿವಸ ಅಂತೂ ನನಗೆ ಸಿಟ್ಟೇ ಬಂದುಬಿಡುತ್ತೆ, ಕೂದಲು ಬಿಟ್ಟಿರೋದೇ ತಪ್ಪಾಯ್ತತೆ, ಕಟ್ ಮಾಡಿಸ್ಬಿಡೋಣ ಅಂತ. ಬಟ್ ಕೂದಲು ಹೆಣ್ಮಕ್ಳಿಗೆ ಕೂದಲಿದ್ರೇ ಚೆಂದ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇವಾಗ ಒಂದು ಸೈಡ್ ಬಾಚಿದ್ದೀನಿ, ಇನ್ನೊಂದು ಸೈಡ್ ಬಾಚ್ತಾ ಇದ್ದೀನಿ. ಹಾಗೆ 8:30 ಆಗೋಯಿತು, ಇನ್ನೂ ತಿಂಡಿ ತಿಂದಿಲ್ಲ. ನಾನು ತಲೆ ಬಾಚೋ ಹೊತ್ತಿಗೆ ನಾನು ವಿಷಲ್ ಹೊಡೀತು ಆಲ್ರೆಡಿ. ನಂತರ ಲಂಚ್ ಬ್ಯಾಗ್ ಅಂತೂ ರೆಡಿ ಮಾಡೋ ಹೊತ್ತಿಗೆ ನನ್ನ ಮಗ ತಲೆ ತಿಂದಿರ್ತಾನೆ. ಅವನಿಗೆ ಒಟ್ಟಿಗೆ ಸ್ನ್ಯಾಕ್ಸ್ ಇರಬೇಕು. ಅದನ್ನೇ ಹೇಳ್ತಿರುತ್ತೆ ಅವ್ರ ತಾತ, ನೀನು ಸ್ಕೂಲಿಗೆ ಓದಲಿಲ್ಲ ಅಂದ್ರೂ ಪರವಾಗಿಲ್ಲ, ಚೆನ್ನಾಗಿ ಊಟ ತಿನ್ಕೊಂಬರಪ್ಪ ಅಂತ. ಅವನು ಅದೇ ಕೆಲಸ ಮಾಡ್ತಾನೆ. ಈಗ ಟೈಮ್ ಆಗೋಯ್ತು, ಬೇಗ ಬೇಗ ಇಬ್ಬರಿಗೂ ನಾನೇ ತಿನ್ನಿಸ್ತಿದ್ದೆ. ಓಡೋದ್ರು ಬಸ್ ಬಂದೇ ಬಿಡ್ತು. ನಂತರ ನಮ್ಮ ಮನೆಯಿಂದ ಒಂದು 2 ನಿಮಿಷ ನಡ್ಕೊಂಡು ಹೋಗ್ಬೇಕು, ಬಸ್ ಬರುತ್ತೆ ಅಲ್ಲಿಗೆ. ನನ್ನ ಮಗ ಹೋಗ್ತಾ ಇದ್ದಾನೆ, ಟಾಟಾ ಮಾಡಿ ಅಮ್ಮ ಬಾಯ್ ಬಾಯ್ ಅಂತ ಹೇಳ್ಕೊಂಡು ಹೋಗ್ತಿದ್ದ. ನನ್ನ ಮಗಳು ಆಲ್ರೆಡಿ ಅವ್ರ ಅಜ್ಜಿ ಜೊತೆ ಹೋಗ್ತಿದ್ಲು. Thank you very much. ಈ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you everyone. ಮತ್ತೆ.